ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಆರಾಮಾಗಿದ್ದೀರಿ ಅಂದ್ಕೊಂಡು ಇವತ್ತಿನ ಸ್ಟಾರ್ಟ್ ಮಾಡೋಣ ಬನ್ನಿ. ನಾವೆಲ್ಲಿ ಹೋಗಿದ್ವಿ ಅಂದ್ರೆ ನಮ್ಮ ಮನೆದೇವ್ರಿಗೆ ಹೋಗಿದ್ದೀವಿ ನೋಡ್ರಿ. ಎಲ್ಲ ಕಡೆ ಸುತ್ತಾಡಿ ಬಂದೆವು. ಇಲ್ಲಿ ಗುಡ್ದಾಗ ಒಂದು ದೇವ್ರ ಐತಿ, ಪರಮೇಶ್ವರ ಅಂತ, ಅಲ್ಲಿ ಹೋಗಿದ್ದೀವಿ ರೀ. ಈಗ ಇದನ್ನು ಮಾಡತ್ತೀನಿ ನೋಡ್ರಿ ವಿಡಿಯೋ. ಹೊಂಟದೀವಿ ಈಗ ಗಾಡಿ ಮ್ಯಾಲ. ನಾವು ಎಲ್ಲಿ ಹೊಂಟೀವಿ ಅಂತ ನೋಡಕ್ರೆ ಬರ್ರಿ ನೋಡ್ರಿ. ಇಲ್ಲಿ ಗುಡ್ದಾಗ ಐತೆ ನೋಡ್ರಿ ಆ ದೇವ್ರ. ಆ ದೇವ್ರಿಗೆ ಹೋಗಾರದೀವು. ಈಗ ಫಸ್ಟ್ ನಮ್ಮ ಮನೆದೇವ್ರಿಗೆ ಹೋಗೋಣ ಬರ್ರಿ. ನಮ್ಮ ಮನೆದೇವ್ರಿಗೆ ಹೋಗಿ ಆ ಬಳಕ ಅಲ್ಲಿ ನೋಡ್ರಿ, ನಮ್ಮ ಮನೆದೇವ್ರು ಬತ್ ನೋಡ್ರಿ. ಗುಡಿ ಡುಮ್ಮೂರು ನಟ್ಟಿ ಅಂತಂದ್ರಿ. ಇಲ್ಲಿ ಐತೆ ನೋಡ್ರಿ ನಮ್ಮ ಮನೆದೇವ್ರ ಗುಡಿ. ಇದೆ ನೋಡ್ರಿ ನಮ್ಮ ಮನೆದೇವ್ರ ಬಸವಣ್ಣ ರೀ, ದುಮ್ರಟ್ಟಿ ಬಸವಣ್ಣ ತಂದು ಐತ್ರಿ. ಅಲ್ಲಿ ಬಂದೀವಿ ನೋಡ್ರಿ. ಈಗ ಇದನ್ನ ಮುಗಿಸ್ಕೊಂಡು ಅಲ್ಲಿ ಹೋಗ್ತೀವಿ. ಗುಡ್ದಾಗ ದೇವ್ರ ಐತ್ರಲ್ಲ ಅಲ್ಲಿ. ಈಗ ದೇವ್ರಿಗೆ ಹೊಂಟೇವಿ ನೋಡ್ರಿ. ಒಳಗೆ ಹೊಂಟಾರ ನೋಡ್ರಿ ನಮ್ಮ ಅಭಿಷೇಕ, ಅಮ್ಮು, ನಮ್ಮ ಮನೆಯವ್ರ. ಈಗ ನಮಸ್ಕಾರ ಮಾಡಾಕತ್ತಾರ್ರಿ. ನಮಸ್ಕಾರ ಮಾಡತ್ತೀವಿ ನೋಡ್ರಿ ಹಿಂಗೆ. ನಾನು ಬಂದು ನೋಡ್ರಿ ನಮಸ್ಕಾರ ಮಾಡಾಕ. ನಮಸ್ಕಾರ ಮಾಡ್ಕೊಂಡು ಬೇರೆ ಕಡೆ ಹೋಗ್ತೀವಿ ರೀ. ನಾಳೆಗೆ ಜಾತ್ರೆ ಐತ್ರಿ ಅಲ್ಲಿ. ಮತ್ತು ನಾಳೆ ಬರ್ತೀವಿ ರೀ. ಇವತ್ತು ಐಗೋಳಿಗೆ ಉಣ್ಸಿದೇವು ರೀ, ಅದಕ್ಕೆ ಬಂದೆವು ನೋಡ್ರಿ. ನಮಸ್ಕಾರ ಮಾಡತ್ತೀವಿ. ಇದ ನೋಡ್ರಿ ನಮ್ಮ ಮನೆ ದೇವ್ರ. ಈಗ ಗುಡಿ ಒಳಗೆ ಹಿಂಗೆಲ್ಲ ಮೂರ್ತಿ ಸ್ಥಾಪನೆ ಮಾಡ್ಯಾರ ನೋಡ್ರಿ, ದೇವ್ರ ದೇವತೆಗಳ್ದು ಎಲ್ಲಾರ್ದು ನೋಡ್ರಿ. ಅಷ್ಟು ಮಸ್ತ್ ಮಾಡ್ಯಾರ ಗುಡಿಯಾಗ, ಮಸ್ತಾಗಿ ಇದನ್ನ ಮಾಡ್ಯಾರ ನೋಡ್ರಿ. ಹಂಗೆ ಮುಗಿಸ್ಕೊಂಡು ಅರ್ಬಿ ಅಂಗಡಿಗೆ ಹೋಗ್ಯಾವ್ರಿ. ಇಲ್ಲಿ ದೇವ್ರಿಗೆ ಮಾಡಾರಿದ್ರು ನಾಳೆ ಹೆಣ್ಣು ದೇವ್ರಿಗೆ, ಅದಕ್ಕಾಗಿ ಸೀರೆ ತೊಗೋಬೇಕಂತಂದು ಬಂದೇವು ನೋಡ್ರಿ. ಈಗ ಸೀರೆ ತೊಗೋಬೇಕನ್ನತ್ತಿದ್ದೀವಿ. ಬರ್ರಿ, ಈಗ ಯಾವ ಸೀರೆ ನೋಡೋಣ್ರಿ ದೇವ್ರಿಗೆ ಉಡ್ಸೋಕೆ. ಎಷ್ಟೆಲ್ಲ ಸೀರೆ ಒಗ್ದಾರಿ, ಲಾಸ್ಟ್ ಈ ಸೀರೆ ತೊಗೊಂಡೇವು ನೋಡ್ರಿ. ಇದನ್ನು ತೊಗೊಂಡೀವ್ರಿ. ಈಗ ವಾಪಸ್ ಅಲ್ಲಿ ಗುಡ್ದಾಗ ಗುಡಿ ಇತ್ತರ್ಲಿ, ನಿಮ್ಗೆ ಆಗ ತೋರ್ಸೀನಿ. ಆ ಗುಡಿಗೆ ಬರಾತೀವಿ. ಕೆಟ್ಟ ಏರೈತ್ರಿ, ನಡ್ಕೋತ ಬರಾಕ್ ತೇಕತ್ತ ಐತಿ ನೋಡ್ರಿ. ನಾ ಹೆಂಗೆ ಬರಾತನ್ರಿ, ಒಂದೊಂದು ಒಂದೊಂದು ಹೆಜ್ಜೆ ಇಟ್ಕೋತ ಬರಾತೀನಿ ರೀ ನಾನು. ಗುಡಿ ಒಂದು ಸ್ವಲ್ಪ ಏರ್ ಗುಡ್ದಾಗ ಐತ್ರಿ ಅದು ನೋಡ್ರಿ. ಮಸ್ತ್ ಐತ್ರಿ ವಾತಾವರಣ, ಹಸಿರಂಗ ಗುಡ್ಡದ ವಾತಾವರಣ ನೋಡ್ರಿ. ಹೊಂಟೇವು ನೋಡ್ರಿ. ಈಗ ಗುಡಿ ಹತ್ಯಾಕ ಬಂದೇವ್ರಿ. ಇಲ್ಲೇ ಸಮೀಪದಾಗ ಬಂದೇವು ನೋಡ್ರಿ. ಗುಡಿ ನೋಡ್ರಿ ಇದ ರೀ. ಬರ್ರಿ ಈಗ ಅಲ್ಲಿ ಗುಡಿಗೆ ಹೋಗಿ ನಮಸ್ಕಾರ ಮಾಡೋಣ್ರಿ. ಗುಡಿ ಸಣ್ಣದೈತ್ರಿ, ಆದ್ರೆ ಪ್ಲೇಸ್ ಮಾತ್ರ ಮಸ್ತ್ ಐತ್ರಿ. ಯಾರ್ಯಾರು ಹೋಗಿರಿ ಕಮೆಂಟ್ನಾಗ ತಿಳಿಸ್ರಿ ನಮಗೂ. ನೋಡ್ರಿ ಮಸ್ತ್ ಐತ್ರಿ ಗುಡಿ. ಇಲ್ಲಿ ನಮಸ್ಕಾರ ಮಾಡತ್ತಿದ್ರಿ. ಗುಡಿ ಈಚೆ ಕಡೆ ಐತ್ರಿ, ಅಲ್ಲೇ ಬಾಲ ಹಿಕ್ಕ್ಯಾರು. ಅಲ್ಲೇ ನಮಸ್ಕಾರ ಮಾಡಿದ್ವಿ ನೋಡ್ರಿ. ಹಂಗೆ ಸಂಧ್ಯಾಗ ನೋಡಿ ನಮಸ್ಕಾರ ಮಾಡಿ ಒಂದೆರಡು ಇದೆ ನೋಡ್ರಿ. ದೇವ್ರ ಸಣ್ಣದೈತ್ರಿ ದೇವ್ರ, ಆದರೂ ಪ್ಲೇಸ್ ನೋಡ್ರಿ. ಅಲ್ಲಿ ಮ್ಯಾಗ ನಿಂತು ನೋಡ್ರಿ ತಳಗ ಹೊಳಿ ಅತ್ತು ಎಲ್ಲ ಕಾಣಿಸ್ತೈತಿ ನೋಡ್ರಿ. ಪರಮೇಶ್ವರ ಹತ್ರ ದೇವ್ರ. ಇಲ್ಲಿ ನೋಡ್ರಿ ಗುಡ್ದಾಗ ಏರ್ ಬರೋದು ಮೆಟ್ಲೈತಿ, ಇದೈತಿ, ಎಲ್ಲ ಐತಿ. ಮಸ್ತ್ ಐತ್ರಿ ಗುಡಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೋರಿ, ಫಾಲೋ ಮಾಡ್ಕೋರಿ. ಬಾಯ್.